ಕರ್ನಾಟಕ ರಕ್ಷಣಾ ವೇದಿಕೆಯ ಪ್ರವೀಣ್ ಶೆಟ್ಟಿ ಬಣದ ಮಂಡ್ಯ ಜಿಲ್ಲಾ ಅಧ್ಯಕ್ಷರಾಗಿ ಅಶೋಕ್ ರವರನ್ನ ನೇಮಕ ಮಾಡಲಾಯಿತು ಮಂಡ್ಯ ನಗರದ ಪ್ರವಾಸಿ ಮಂದಿರದಲ್ಲಿ ಭಾನುವಾರ ಮಧ್ಯಾಹ್ನ ಮೂರು ಗಂಟೆ ಸಮಯದಲ್ಲಿ ನಡೆದ ಸಭೆಯಲ್ಲಿ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರಾದ ಉಮೇಶ್ ಗೌಡರವರ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ ಅಶೋಕ್ ರವರನ್ನು ಜಿಲ್ಲಾಧ್ಯಕ್ಷರಾಗಿ ನೇಮಕ ಮಾಡಲಾಯಿತು ನೂತನ ಅಧ್ಯಕ್ಷ ಅಶೋಕ್ ಮಾತನಾಡಿ ನೂತನ ಜಿಲ್ಲಾಧ್ಯಕ್ಷರಾಗಿ ಪ್ರವೀಣ್ ಶೆಟ್ಟಿರವರು ಹಾಗೂ ಉಮೇಶ್ ಗೌಡರವರು ನನ್ನನ್ನು ಆಯ್ಕೆ ಮಾಡಿದ್ದಾರೆ ಮುಂದಿನ ದಿನಗಳಲ್ಲಿ ಮಂಡ್ಯ ಜಿಲ್ಲೆಯಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯನ್ನು ಸಂಘಟಿಸುವುದರ ಜೊತೆಗೆ ಮಂಡ್ಯ ಜಿಲ್ಲೆಯ ಸಮಸ್ಯೆಗಳಿಗೆ ಹೋರಾಟ ನಡೆಸುವುದಾಗಿ ಸಭೆಯಲ್ಲಿ ಉಮೇಶ್ ಚಂದ್ರಶೇಖರ್ ಸೇರಿದಂತೆ ಅಶೋಕ್ ನೇತೃತ್ವದಲ್ಲಿ ಮಂಡ್ಯ ಜಿಲ್ಲೆಯಲ್ಲಿ ಸಭೆ ಮಾಡಿದ್ದಾರೆ ಸಾಮಾನ್ಯ ಸಭೆ ಅಂದರೆ ಸಾಂಕೇತಿಕವಾಗಿ ಸಾಂಕೇತಿಕ ಕರೆದಿದ್ದಾರೆ ನಾನು ಕರ್ನಾಟಕ ರಕ್ಷಣೆ ರಾಜ್ಯ ಉಪಾಧ್ಯಕ್ಷ ಉಮೇಶ್ ಗೌಡ ಹೀಗೆ ಸಭೆ ಮಾಡಿ ಅಂತ ಅಂತೇಳಿದರೆ ಸಭೆ ಸಾಮಾನ್ಯ ಸಭೆ ಮಾಡಿದ್ದಾರೆ ಬಂದಿದ್ದೀವಿ ಈ ಸಭೆಯಲ್ಲಿ ಅಶೋಕ್ ಅವರಿಗೆ ದಾಸೇಗೌಡ್ರ ಮರ ಅಶೋಕ್ ಅವರಿಗೆ ಮಂಡ್ಯ ಜಿಲ್ಲೆ ಉಸ್ತುವಾರಿ ಕೊಟ್ಟಿದ್ದೀವಿ ಅದು ಉಸ್ತುವಾರಿ ಅಂದರೆ ಜಿಲ್ಲಾಧ್ಯಕ್ಷರಾಗಿ ಘೋಷಣೆ ಮಾಡಿದ್ದೀವಿ ಸಾಂಕೇತಿಕವಾಗಿ ಇನ್ನೇನು ನಮ್ಮ ರಾಜ್ಯಾಧ್ಯಕ್ಷ ಬಂದು ಒಂದು ಸಭೆ ಮಾಡಿ ಒಂದು ಮಾಡಿ ಅವತ್ತು ಅಲೌನ್ಸ್ ಮಾಡ್ತೀವಿ ಸಾಂಕೇತಿಕೂ ಮಾಡಿದ್ದೀವಿ ಏಕೆಂದರೆ ನಮ್ಮ ಸಂಕ್ರಾಂತಿ ಹಬ್ಬ ನಮ್ಮ ವರ್ಷದ ಹೊಸ ಹಬ್ಬ ಇದ್ದಾರೆ ಒಂದು ಗಿಫ್ಟು ಒಂದು ಕೊಡುಗೆ ಥರ ಮಾಡಿ ಒಂದು ಪಟ್ಟಾಭಿಷೇಕ ಮಾಡಿದ್ದೀವಿ ಸಂಘಟನೆ ನಾಡು ನೋಡಿ ಜಲ ಭಾಷೆ ಅಂತ ಬಂದಾಗ ಹೋರಾಟ ಮಾಡ್ತಾ ಇದ್ದಾರೆ ಒಳ್ಳೆ ಹೋರಾಟಗಾರಿದ್ದಾರೆ ಅದರಿಂದ ಅವರಿಗೆ ಗುಣ ನಡೆದಿದೆ ನೋಡಿ ಒಳ್ಳೆ ಹೋರಾಟಗಾರರು ಅಂತೇಳಿ ಒಂದು ಇವತ್ತು ಅವರಿಗೆ ಚಾಲನೆ ಮಾಡಿದ್ದೀವಿ ಈ ಮಂಡ್ಯ ಜಿಲ್ಲೆ ಉಸ್ತುವಾರಿ ಕೊಟ್ಟಿದ್ದೀವಿ ಪದಾಧಿಕಾರಿಗಳು ಆಯ್ಕೆ ಯಾವಾಗ ಸರ್ ಸರ್ ಪದಾಧಿಕಾರಿಗಳ ಆಯ್ಕೆ ನಿಮ್ಮ ಗಮನಕ್ಕೆ ಬಂದು ತಿಳಿಸ್ತೀವಿ ಜವಾಬ್ದಾರಿ ಏನು ಕೊಟ್ಟಿದ್ದೀವಲ್ಲ ಇವತ್ತು ಒಂದು ಲಿಸ್ಟ್ ಅಂತೀವಿ ಏಕೆಂದರೆ ಒಂದು ಫಸ್ಟ್ ಮೆಂಬರ್ಶಿಪ್ ಆಗಬೇಕು ಎರಡನೇದಾಗಿ ಮೆಂಬರ್ಶಿಪ್ ಅಂದರೆ ಇಲ್ಲಿ ಎಷ್ಟು ಜನ ಇದ್ದಾರೆ ಏನು ಈಗ ಮಂಡ್ಯ ಜಿಲ್ಲೆ ಎಷ್ಟು ತಾಲೂಕ್ ಬರ್ತದೆ ಎಷ್ಟು ಹೋಬಳಿ ಬರುತ್ತೆ ಆ ಲಿಸ್ಟ್ ಕೊಟ್ಟು ಅದನ್ನು ಮೆಂಬರ್ಶಿಪ್ ಅಂತೀವಿ ಅದೆಲ್ಲ ಆದ ನಂತರ ಒಂದು ಸಭೆ ಮಾಡಿ ಈ ತಾಲೂಕು ಅಧ್ಯಕ್ಷರು ಹೋಬಳಿ ಅಧ್ಯಕ್ಷರು ಅವ್ರ ನೇತೃತ್ವ ಜಿಲ್ಲಾಧ್ಯಕ್ಷ ನೇತೃತ್ವದಲ್ಲಿ ಮತ್ತೊಂದು ಸಭೆ ಕರೆದ ಹೊತ್ತು ಆಯ್ಕೆ ಮಾಡ್ತೀವಿ ಎಲ್ಲ ತಾಲೂಕು ಅಧ್ಯಕ್ಷರು ಏನು ನಮ್ಮ ಏಳು ಜಿಲ್ಲೆಯಲ್ಲ ಏಳು ಏಳು ತಾಲೂಕು ಏಳು ತಾಲೂಕು ಏಳು ತಾಲೂಕು ಮಂಡ್ಯ ಮದ್ದೂರು ಪೇಟೆ ನಾಗಮಂಗ್ಲ ಶ್ರೀರಂಗಪಟ್ಟಣ ಮಳಬಳ್ಳಿ ಇಷ್ಟು ಈ ತಾಲೂಕಿಗೆ ಜಿಲ್ಲಾ ನಾಗಮಂಗ್ಲ ತಾಲೂಕು ಜಿಲ್ಲಾಧ್ಯಕ್ಷರಾಗಿ ಈಗ ನೇಮಕ ಮಾಡಿದ್ದೀವಿ ಸಾಂಕೇತಿಕ ನೇಮಕ ಮಾಡಿದ್ದೀವಿ ಸುಮಾರು ಆರೂವರೆ ಕೋಟಿ ಏಳು ಕೋಟಿ ಕನ್ನಡಿಗರು ಸುತ್ತಿದ್ದವು ಯಾರು ಬೇಕು ಮಾಡೋದು ಈಗ ಅವರು ಇದ್ದರೂ ಹಿಂದೆ ಎಲ್ಲ ಮಾಡಿದ್ದಾರೆ ಸಂಘಟನೆ ಹೋರಾಟ ಮಾಡಿದ್ದಾರೆ ಒಳ್ಳೆ ಕೆಚ್ಚದೇ ಹೋರಾಟಗಾರರು ಕ್ರಾಂತಿಕಾರಿ ಹೋರಾಟಗಾರರು ಅಲ್ಲಿ ಇರಿಸು ಮುರಿಸುವಂಥೇನಿಲ್ಲ ಸಂಘಟನೆ ಜಿಲ್ಲಾಧ್ಯಕ್ಷರಾಗಿದ್ದರು ಅವರು ಯಾವುದೇ ಇರಿಸು ಮುರ್ಸಿಲ್ಲ ಎಲ್ಲಿ ಯಾ ನಾಡ್ಯ ಕೆಲಸ ಕನ್ನಡ ಭಾಷೆ ಕನ್ನಡ ಜಲ ನೆಲ ಅಂತ ಬಂದಾಗ ಏನು ಮಾಡಿದ್ರೆ ಅಂತೆ ಕನ್ನಡದಿಯರು ಕರ್ನಾಟಕ ರಕ್ಷಣೆ ಇದಕ್ಕೆ ಕನ್ನಡಿಗರಲ್ಲವಾ ವಿಶಾಲವಾಗಿದೆ ಕರ್ನಾಟಕ ನೀರು ಹೆಂಗೆ ಹೆಂಗರಿತದೆ ಅರ್ದಿದ್ದಾರೆ ಅವ್ರಿಗೂ ಒಂದು ಗೌರವ ಸಿಕ್ಕಿದೆ ಹಿರಿಯರಿದ್ದಾರೆ ಒಳ್ಳೆ ಹೋರಾಟಗಾರರು ಆ ಹೋರಾಟ ಶಕ್ತಿ ನೋಡಿ ಜಿಲ್ಲಾಧ್ಯಕ್ಷನ ನಮ್ಮ ರಾಜ್ಯಾಧ್ಯಕ್ಷನ ಮೇರೆಗೆ ಆಯ್ಕೆ ಮಾಡಿದ್ರು ಉಮೇಶ್ ಗೌಡ ಅಂತೇಳಿ ಇದು ಒಕ್ಕೂಟ ಮಾಡ್ಕೊಂಡಿದ್ದಾರೆ ನಮ್ಮ ವಕೀಲರಾದಂಥ ವಕೀಲರಾದ ಬಸವರಾಜ್ ಅವರು ಮಹಿಳಾ ಘಟಕದರು ಎಲ್ಲರೂ ಹೆಚ್ಚಿನ ಮುನ್ನೂರೈವತ್ತೈನೂರು ಜನ ಸಾಂಕೇತಿಕವಾಗಿ ಸೇರಿದ್ದಾರೆ ಅಂದರೆ ಸಾಂಕೇತಿಕವಾಗಿದ್ದವು ಈಗ ನಾವು ಪ್ರವಾಸಕ್ಕೆ ಮೈಸೂರು ನಮ್ಮ ಒಂದು ಕಾರ್ಯಕ್ರಮ ಇತ್ತು ಆ ನಿಯಮಿತವಾಗಿ ಬಂದಾಗ ಮಾತಾಡ ಭೇಟಿ ಆಗುತ್ತೆ ನಾನು ನಿಮ್ಮ ಜಿಲ್ಲೆ ಅಳಿಮಯ್ಯ ನಮಗೂ ಸಹ ತುಂಬ ಖುಷಿ ಸಂತೋಷ ಆಗುತ್ತೆ ಯಾಕೆಂದರೆ ಇಂಡಿಯಾ ಅಂದರೆ ಮಂಡ್ಯ ತಿರುಗಿ ನೋಡ್ತೀವಿ ಹೇಳ್ತಾರೆ ಇಂಡಿಯಾ ಅಂದರೆ ಇವತ್ತು ಮಂಡ್ಯ ಅಂದರೆ ಇಂಡಿಯಾ ಇಂಡಿಯಾ ಅಂದರೆ ಮಂಡ್ಯ ಇವತ್ತು ಏನೇ ಹೋರಾಟ ಮಾಡಿದ್ರು ಇವತ್ತು ನಮ್ಮ ಹಕ್ಕೇಳ್ಬೇಕಾದ್ರೆ ನಮ್ಮ ನೀರು ನಮ್ಮ ಜಲ ನಮ್ಮ ಭಾಷೆ ಅಂತ ಇವತ್ತು ಹೋರಾಟ ಮಾಡೋದು ಮೊದಲೇದು ಏನು ಹೇಳಬೇಕು ಅಂದರೆ ಒಂದು ಸಣ್ಣ ಮಾಹಿತಿ ಕುವೆಂಪು ಒಂದು ಚಲನ ಹೇಳಿದ್ದಾರೆ ಇವತ್ತು ಹೊರ ರಾಜ್ಯಕ್ಕೆ ಹೋಗಿ ನಾವು ನೋಡಬೇಕು ಭಾಷೆ ಅಭಿಮಾನ ನಮ್ಮಲ್ಲಿ ಅದು ಏನಾಗಿಲ್ಲ ಒಗ್ಗಟ್ಟಿನ ಕೊರತೆಯಿಂದ ಆಗುತ್ತೆ ಅನಿಸದಷ್ಟೇ ಇವತ್ತು ರಾಜಕಾರಣಿಗಳು ಸಪೋರ್ಟ್ ಮಾಡಬೇಕು ಅಧಿಕಾರಿಗಳು ಸಪೋರ್ಟ್ ಮಾಡಬೇಕು ಇವತ್ತು ಕೇರಳ ಅಕ್ಕಪಕ್ಕ ತಮಿಳ್ನಾಡು ಇವತ್ತು ಮಾತೆತ್ತಿರ ತಮಿಳ್ನಾಡು ಖ್ಯಾತೆ ಇದು ನೆನ್ನೆ ಮೊನ್ನೆದಲ್ಲ ಇದು ಇದು ಒಂದು ಸಣ್ಣ ಇದರಲ್ಲಿ ಬಗೆಹರತ್ತೆ ಸುಮ್ಮನೆ ಏನು ಖ್ಯಾತಿ ತೆಗೆದು ಅಷ್ಟೇ ಇವತ್ತು ನೋಡೋಣ ಅಶೋಕ್ ನೇತೃತ್ವದಲ್ಲಿ ಒಂದು ಒಳ್ಳೆ ಹೋರಾಟ ಮಾಡಬೇಕು ಮೊದಲೇ ನೀರಾವರಿ ಹೋರಾಟ ತೊಗೊಬೇಕಾಗತ್ತೆ ಅದು ನಮ್ಮ ರಾಜ್ಯಾಧ್ಯಕ್ಷರ ಮೇರೆಗೆ ಒಂದು ಒಳ್ಳೆ ಹೋರಾಟ ಮಾಡ್ತೀವಿ ಇಡೀ ಮಂಡ್ಯ ನೋಡಬೇಕು ಇಲ್ಲೇ ಅಂತ ಒಂದು ಹೋರಾಟ ಮಾಡಿ ಒಂದು ಒಳ್ಳೆ ಹೋರಾಟ ಮಾಡಿಕೊಡ್ತೀವಿ ನಾವೆಲ್ಲ ನಮ್ಮ ಸಹಕಾರ ಸಂಪೂರ್ಣ ನಾವು ಕುಗಿದ್ದೀವಿ ಒಳ್ಳೆ ದಾರಿ ಥ್ಯಾಂಕ್ ಯು ತಾಯಿ ಭುವನೇಶ್ವರದ ಆಯ್ಕೆ ಆಗಿದ್ದೀರಾ ಅದರ ಬಗ್ಗೆ ಏನು ಹೇಳ್ತೀವಿ ನನಗೆ ನನ್ನ ತೋರು ಮನೆ ಸಿಕ್ಕಂಗೆ ಆಗಿದೆ ಏನು ನಾನು ತಾಲೂಕು ಅಧ್ಯಕ್ಷರಾಗಿ ಇಪ್ಪತ್ತೈದು ವರ್ಷ ಕೆಲಸ ಮಾಡಿದ್ದೀನಿ ಅದೇ ಕರ್ನಾಟಕ ರಕ್ಷಣಾ ವೇದಿಕೆಯ ಸರ್ ಇವತ್ತು ಜಿಲ್ಲಾಧ್ಯಕ್ಷನಾಗಿ ನಾನು ಉಮೇಶ್ ಗೌಡರು ಆಯ್ಕೆ ಮಾಡಿದ್ದಾರೆ ನಾನು ಉಮೇಶ್ ಗೌಡ್ರಿಗೆ ನಮ್ಮ ಪ್ರವೀಣ್ ಗೌಡರಿಗೆ ಪ್ರವೀಣ್ ಕುಮಾರ್ ಸರ್ಗೆ ನಾನು ತುಮು ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ ಪ್ರವೀಣ್ ಕುಮಾರ್ ಶೆಟ್ಟಿಯವರು ಇವತ್ತೆಲ್ಲ ಪ್ರಾರಂಭ ದಿನಗಳಿಂದ ಅವರೂ ಸಂಘಟನೆ ಬಂದವರು ಅವರೂ ಸಂಘಟನೆ ಮಾಡಿದವರು ಅಂಥ ಹಿರಿಯರ ಜೊತೆ ನಮ್ಮ ಉಮೇಶ್ ಕೋಟ್ರ ನನಗೆ ತುಂಬ ಇಷ್ಟ ಆಗಿದೆ ನನ್ನ ಮನಸ್ಫೂರ್ತಿಯಾಗಿ ಹೃದಯಪೂರ್ವಕವಾಗಿ ನಾನು ನನ್ನ ಕಾರ್ಯಕರ್ತರಲ್ಲ ಇದ್ದು ನನ್ನ ಹೋರಾಟದ ಕೊನೆ ದಿನ ನನ್ನ ಉಸಿರು ಇದೇ ಕರ್ನಾಟಕ ರಕ್ಷಣಾ ವೇದಿಕೆಯಲ್ಲಿ ನಾನು ಅವ್ರ ಜೊತೆ ಯಾವತ್ತೂ ಇರ್ತೀನಿ ನಮ್ಮ ಜಿಲ್ಲೆಯಲ್ಲಿ ಯಾವುದೇ ರೀತಿ ಕೊರತೆ ಬರೆದಂಗೆ ನಾನು ಹೋರಾಟ ಮಾಡ್ತೀನಿ ಅಂತೇಳಿ ನಾನು ಅವರಿಗೆ ಆಶ್ವಾಸನೆಯನ್ನು ಕೊಟ್ಟು ಕೊನೆಯ ಉಸಿರಿರುವರೆಗೂ ನಾನು ಹೋರಾಟ ಮಾಡ್ತೀನಿ ಜೈ ಜೈ ಭವನೇಶ್ ಈಗ ತಾಲೂಕಲ್ಲಿ ಮಾತ್ರ ಇದ್ರಿ ಈಗ ಏಳು ತಾಲೂಕು ಅವರು ಬರ್ತಾ ಇದೆ ಏಕ ಸಂಘಟನೆ ಖಂಡಿತ ಮಾಡ್ತೀನಿ ನಿಮ್ಮ ಸಹಕಾರದಿಂದ ಖಂಡಿತ ಮಾಡ್ತೀನಿ ನೀವೆಲ್ಲರೂ ನನ್ನ ಸುಮಾರು ಇಪ್ಪತ್ತೈದು ವರ್ಷ ನೋಡಿದ್ದೀರಾ ಬೆಳೆಸಿದ್ದೀರಾ ಏಳು ತಾಲೂಕಿನ ಆಲ್ರೆಡಿ ಪ್ರೆಸೆಂಟ್ ಇದ್ದಾರೆ ಇವತ್ತು ಆಲ್ರೆಡಿ ಇದ್ದಾರೆ ನಿನ್ನೆಯಿಂದ ಹಿಂಸೆ ಕೊಡ್ತಾವೆ ನನಗೆ ಅಣ್ಣ ನಾನು ಬರ್ತೀನಿ ನಾನು ಬರ್ತೀನಿ ಅಂತ ನಾನು ಸ್ವಲ್ಪ ಯಾಕೆಂದ್ರೆ ನಮ್ಮ ರಾಜ್ಯಾಧ್ಯಕ್ಷರು ಇನ್ನೂ ಗಮನಕ್ಕೆ ತಂದಿಲ್ಲ ಜಿಲ್ಲಾ ಉಪ ರಾಜ್ಯ ಉಪಾಧ್ಯಕ್ಷರು ನಮಗೇನು ಹೇಳಲಿಲ್ಲ ಸಾಂಸ್ಕೃತಿಕವಾಗಿ ಇವತ್ತು ಅಧ್ಯಕ್ಷರು ಘೋಷಣೆ ಮಾಡಿದ್ದಾರೆ ನಾವೊಂದು ಸೇರ್ಪಡೆ ಕಾರ್ಯಕ್ರಮವನ್ನು ಇಟ್ಕೋತೀನಿ ತಮ್ಮ ಮುಖಾಂತರ ಎಲ್ಲರಿಗೂ ತಿಳಿಸ್ತೀವಿ ಫೆಬ್ರವರಿ ಕೊನೆಯ ದಿನ ಫೆಬ್ರವರಿ ಕೊನೆಯ ದಿನ ನಾವೊಂದು ಸಾಂಕೇತಿಕ ಕಾರ್ಯಕ್ರಮವನ್ನು ಇಟ್ಕೋಬೇಕು ಅಂತ ಅಂದ್ಕೊಂಡಿದ್ದೀವಿ ರಾಜ್ಯಾಧ್ಯಕ್ಷರ ಅವ್ರೊಂದು ಟೈಮ್ ಡೇಟ್ ಕೊಟ್ಟು ಅವ್ರ ಟೈಮ್ ತಗೊಂಡ್ರೆ ನಾವು ನಮ್ಮ ಉಮೇಶ್ಗೌಡ್ರ ನೇತೃತ್ವದಲ್ಲಿ ಸಂಪೂರ್ಣವಾಗಿ ಎಲ್ಲರನ್ನೂ ಏಳು ತಾಲೂಕಲ್ಲು ಏಳು ತಾಲೂಕಲ್ಲು ಮಾಡಿ ನನ್ನ ಜಿಲ್ಲಾ ಸದಸ್ಯರನ್ನ ಮಾಡಿಕೊಂಡು ಈ ಕನ್ನಡದ ತೇರನ್ನ ಎಳಿತೀನಿ ಇದರಲ್ಲಿ ಯಾವುದೇ ಬೇರೆ ಮಾತಿಲ್ಲ ನಮಗೆ ಯಾವುದೇ ರೀತಿಯಾದಂಥ ಯಾರೂ ಸಹ ನಾವು ಯಾರನ್ನು ಘೋಷಣೆ ಮಾಡಲ್ಲ ಯಾರಿಗೂ ಏನು ಅನ್ನೋದಿಲ್ಲ ನಾವು ಬಿಟ್ಟಿದ್ದೀವಿ ಇದು ಅನ್ನೋದು ಪ್ರಶ್ನೆ ಅಲ್ಲ ನಾನು ಸಂಘಟನೆ ಮಾಡ್ತೀನಿ ಜೀವಂತ ಸಂಘಟನೆಯನ್ನ ಕಾಪಾಡ್ಕೊಬರ್ತೀನಿ ಅಂತೇಳಿ ನಿಮ್ಮ ಮೂಲಕ ಹೇಳ್ತೀನಿ ಜೈ ಜೈ ಇದಕ್ಕೆ ಬೇರೆ ಅಲ್ಲ ಕರ್ನಾಟಕ ರಾಜ್ಯ ರೈತ ಸಂಘದ ಸಂಘ ಬೇರೆ ಎಲ್ಲ ಓಡಾಟ ಆದರೂ ಬಂದೆ ಅವರು ರಕ್ಷಣೆ ಕೊಡ್ತಾ ಇದ್ದಾರೆ ರೈತರಿಗೆ ನಾವು ರಕ್ಷಣೆ ಕೊಡ್ತೀವಿ ನಾವೆಲ್ಲ ಇಬ್ಬರ ಇಬ್ಬರೂ ಕೂಡ ರೈತರ ಪರದಲ್ಲಿರ್ತಕ್ಕ ಜನ ನಾವು ರೈತಾಪಿ ಮಕ್ಕಳೇ ಇವತ್ತು ರೈತರ ಕಷ್ಟ ಏನು ಅಂತ ಗೊತ್ತಿದೆ ರೈತರಿಗೆ ಯಾವುದೇ ಥರದ ಅನ್ಯಾಯ ರೀತಿಯಲ್ಲಿ ನಾವು ಹೋರಾಟ ಕೊಡೋಕ್ಕೆ ನಾನು ಅವರಿಗೆ ನಾನು ಬೆಂಬಲ ಕೊಡ್ತಾ ಇದ್ದೀನಿ ನನಗೂ ಅವರು ಬೆಂಬಲಿಗೆ ಕೊಡ್ತೀನಿ ಅಂತ ಅವರು ಒಪ್ಕೊಂಡಿದ್ದಾರೆ ಇವತ್ತು ಮಂಡ್ಯದಲ್ಲಿ ಯಾವುದೇ ಕಾರ್ಯಕ್ರಮ ನಡೆದ್ರು ಯಾವುದೇ ಚಳವಳಿ ನಡೆದ್ರು ನಾನು ಅಶೋಕ ಅವ್ರ ಜೊತೆಲಿ ಅಣ್ಣ ತಮ್ಮಂದ್ರೆ ನೇರವಾಗಿ ಹೋರಾಟ ಕೊಡ್ತೀವಿ ಇದರಲ್ಲಿ ಸರ್ ಇದರಲ್ಲಿ ಅಬ್ಬಾ ಅವನ ಅನುಮಾನನೇ ಬೇಡ ಜೈ ಇನ್ ಜೈ ಕರ್ನಾಟಕ ಮಾತ್ರ ಸರ್ ರಾಜಿಗೆ

ಕನ್ನಡಕ್ಕೆ ಕೈ ಎತ್ತಿ ಕೈ ಕಲ್ಪವೃಕ್ಷವಾಗುವುದು ಕೈ ಕಲ್ಪವೃಕ್ಷವಾಗುವುದು ಕನ್ನಡಕ್ಕೆ ಕೈ ಎತ್ತಿ ಕೈಯಿ ಕಲ್ಪವೃಕ್ಷವಾಗುವುದು ಕಾಟ್ಲಿನ ಬಿಳೆ ಪದೇ